ಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ ಸಿದ್ಧಾರೂಢಯತೀಶ್ವರಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣ ಕಮಲಗಳನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬ್ರಹ್ಮಲೀನ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಇಲ್ಲಿ ಪರ್ಯಂತರವಾಗಿ ಸುಂದರವಾಗಿ ಉಪದೇಶಾಮೃತವನ್ನು ನೀಡಿದ ಪರಮಪೂಜ್ಯ ಪ್ರಣವಾನಂದಗಿರಿ ಮಹಾಸ್ವಾಮಿಗಳವರ ಚರಣಗಳಿಗೂ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚರ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಕರುಣಿಸು ಬೇಡುವೇನ ಭವ ಅಂದರೆ ಇಲ್ಲಿ ನಿಜಗುಣ ಶ್ರೀಗಳವರು ಭಗವಂತನಲ್ಲಿ ಅನೇಕ ಸದ್ಗುಣಗಳನ್ನೇ ಕೊಡು ಅಂತ ಕೇಳ್ತಾ ಇದ್ದಾರೆ. ಬೇಡುವೆ ನಭವ ನಿಮ್ಮನು ಭವಭವದಳು ಮಾಡೆನಗೊಲಿದು ಸುಗುಣ ಸಂತತಿಯ ನಿಂತು.
ನನಗೆ ಸದ್ಗುಣಗಳನ್ನೇ ಕೊಡು, ನೀ ಎಷ್ಟಾದರೂ ಜನ್ಮ ಕೊಡು, ಆ ಜನ್ಮ ಕೊಡುವುದರ ಜೊತೆಗೆ ಒಳ್ಳೆಯ ಗುಣಗಳನ್ನು ಕೊಡು, ಸದ್ಗುಣಗಳನ್ನು ಕೊಡು ಅಂತ ಇಲ್ಲಿ ಕೇಳಿಕೊಂಡ್ರು. ಯಾಕಂದರೆ ಎಲ್ಲಿ ಸದ್ಗುಣಗಳಿರ್ತಾವೋ ಅಲ್ಲಿ ನಮಗೆ ಆತ್ಮಜ್ಞಾನ ಆಗ್ತದ ಅಂತ. ನಾವು ಬ್ರಹ್ಮಜ್ಞಾನವನ್ನು ಮಾಡಿಕೊಳ್ಬೇಕಾಗಿತ್ತು ಅಂತಂದರೆ ನಮ್ಮ ಅಂತಃಕರಣ ಪರಿಪಕ್ವ ಆಗಬೇಕು. ಸದ್ಗುಣಗಳಿಂದ ನಮ್ಮ ಅಂತಃಕರಣ ಪರಿಶುದ್ಧ ಆಗ್ತದೆ. ಅದಕ್ಕೆ ದೈವೀ ಸಂಪದ್ ವಿಮೋಕ್ಷಾಯ ನಿಬಂಧಾಯ ಸುರಿಮತ. ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನ, ಯಾರು ದೈವೀ ಸಂಪತ್ ಗುಣಗಳನ್ನು ಸಂಪಾದನೆ ಮಾಡ್ತಾ ಇದ್ದಾರೋ ಅವರು ಈ ಸಂಸಾರ ಬಂಧನದಿಂದ ಬಿಡುಗಡೆಯನ್ನು ಹೊಂದ್ತಾ ಇದ್ದಾರೆ. ಆಸುರಿ ಗುಣಗಳು ನಮ್ಮನ್ನು ಈ ಸಂಸಾರ ಬಂಧನದಲ್ಲಿ ಸಿಲುಕಿಸ್ತಾ ಇದ್ದಾವೆ. ನಾವು ಸಂಸಾರ ಬಂಧನಕ್ಕೆ ಯಾಕೆ ಒಳಗಾಗ್ತೀವಿ ಅಂದರೆ ನಮ್ಮಲ್ಲಿರುವಂಥ ಆಸುರಿ ಗುಣಗಳಿಂದ ಅಂತ. ದಂಭೋ ದರ್ಪಾಭಿಮಾನಶ್ಚ ಕ್ರೋಧ ಪಾರುಷ್ಯಮೇವ ಚ ಅಜ್ಞಾನಂ ಚಾಭಿಜಾತಸ್ಯ ಪಾರ್ಥ ಸಂಪದ ಮಾಸುರಿಂ ಅಂತ ದಂಭ, ದರ್ಪ, ಕ್ರೋಧ, ಪಾರುಷ್ಯ ಇವೆಲ್ಲವೂ ಆಸುರಿ ಗುಣಗಳು ಅಂತ ಹೇಳಿಸಿಕೊಳ್ತಾವೆ. ಅದಕ್ಕೆ ಈ ಗುಣಗಳನ್ನು ನಾವು ಆದಷ್ಟು ತ್ಯಾಗ ಮಾಡಬೇಕು. ನಮ್ಮಲ್ಲಿ ದೈವೀ ಸಂಪದ್ಗುಣಗಳನ್ನೇ ಇಲ್ಲಿ ನಾವು ಪಡ್ಕೊಂಡೇವಿ ಅಂತಂದರೆ ನಾವು ಭಗವಂತನ ಕರುಣೆಗೆ ಪಾತ್ರ ಆಗ್ತಾ ಇದ್ದೇವೆ. ಗುಣ ಸರ್ವತ್ರ ಪೂಜ್ಯಂತೆ. ಎಲ್ಲಿ ಸದ್ಗುಣಗಳದಾವು ಅಲ್ಲಿಯೇ ನಮಗೆ ಲೋಕದಲ್ಲಿ ಗೌರವ ಅನ್ನುವಂಥದ್ದದ, ಪೂಜ್ಯತೆ ಎನ್ನುವಂಥದ್ದದ. ಸದ್ಗುಣಗಳಿಂದಲೇ ಲೋಕದಲ್ಲಿ ನಾವು ಕೀರ್ತಿ ಎನ್ನುವಂಥದ್ದನ್ನು ಪಡೀತಾ ಇದ್ದೀವಿ. ಅದಕ್ಕೆ ಭಗವಂತ ನನಗೆ ಸದ್ಗುಣಗಳನ್ನೇ ಕರುಣಿಸು ಅಂತ ನಿಜಗುಣ ಶ್ರೀಗಳವರು ಪರಮಾತ್ಮನಲ್ಲಿ ಪ್ರಾರ್ಥನಾ ಮಾಡಿಕೊಂಡು ಬಂದರು. ವಾಂಛಾ ಸಜ್ಜನ ಸಂಗತೌ ಪರಗುಣೆ ಪ್ರೀತಿರ್ಗುರೌ ನಮ್ರತಾ ವಿದ್ಯಾಯಾಂ ವ್ಯಸನಂ ಸ್ವಯೋಷಿತಿರತಿ ಲೋಕಾಪವಾದಾತ್ ಭಯಂ ಭಕ್ತಿಶೂಲಿನಿ ಶಕ್ತಿರಾತ್ಮದಮನೆ ಸಂಸರ್ಗ ಮುಕ್ತಿಕಲೈ ಏತೇ ಏಷು ನಿರ್ಮಲ ಗುಣ ವಸಂತಿ ತೇಭ್ಯೋ ಮಹದ್ಭ್ಯೋ ನಮಃ ಅಂತ ನೀತಿಕಾರ ಒಂದು ಶ್ಲೋಕದಲ್ಲಿ ಗುಣಗಳ ಬಗ್ಗೆ ಬಹಳ ಚೆನ್ನಾಗಿ ವರ್ಣನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಎಂಥ ಗುಣಗಳಿರಬೇಕು ಅಂತಂದರೆ ವಾಂಛಾ ಸಜ್ಜನ ಸಂಗತವು ಅಂದರೆ ಸತ್ಸಂಗವನ್ನು ಮಾಡಬೇಕನ್ನುವಂಥ ಒಂದು ಇಚ್ಛಾ ಇರಬೇಕು.
ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು, ಶರಣರು ಅಂತೇನದಾರ ಅವರ ಸಂಘದಲ್ಲಿ ನಾನಿದ್ದುಕೊಂಡು ನನ್ನ ಜನ್ಮ ಪಾವನ ಮಾಡಿಕೊಳ್ಬೇಕು, ಅವರ ದರ್ಶನ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇದು ಒಂದು ಶ್ರೇಷ್ಠ ಸದ್ಗುಣ ಅಂತ ಹೇಳಿಸಿಕೊಳ್ತದೆ. ಅದಕ್ಕೆ ವಾಂಛಾ ಸಜ್ಜನ ಸಂಗತವು ಪರಗುಣೇ ಪ್ರೀತಿ. ಇನ್ನೊಬ್ಬರಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ನೋಡಿಕೊಂಡು ಅವರನ್ನು ನಾವು ಯಾವಾಗಲೂ ಪ್ರೀತಿ ಮಾಡಬೇಕು. ಅಂದರೆ ಇನ್ನೊಬ್ಬರ ಗುಣಗಳನ್ನು ನೋಡಿ ನಾವು ಹರ್ಷಪಡಬೇಕೇ ಹೊರತು ಅವರಲ್ಲಿ ನಾವು ಅಸೂಯೆ ಎನ್ನುವಂಥದ್ದನ್ನು ಪಡಬಾರದು ಅಂತ. ಅದಕ್ಕೆ ವಾಂಛಾ ಸಜ್ಜನ ಸಂಗತೌ ಪರಗುಣೇ ಪ್ರೀತಿರ್ ಗುರೌ ನಮ್ರತ. ಗುರುವಿನಲ್ಲಿ ನಮ್ರಭಾವ, ವಿನಯದಿಂದ ನಾವು ವರ್ತಿಸಬೇಕು. ಸದ್ಗುರುವಿನ ಹತ್ರ ನಾವು ಅಹಂಕಾರದಿಂದ ಇರಬಾರದು. ನಾವು ವಿನಯದಿಂದ ಇದ್ದೀವಿ ಅಂತಂದರೆ ಗುರುವಿನ ಒಲುಮೆ ಆಗ್ತದೆ, ಭಗವಂತ ನಮಗೆ ಒಲಿತಾ ಇದ್ದಾನೆ. ಹಾಗೆ ವಿದ್ಯಾಯಾಮ್ ವ್ಯಸನಂ, ನಾನು ಬ್ರಹ್ಮವಿದ್ಯೆಯನ್ನು ಪಡಿಬೇಕು, ಯಾಕಂದರೆ ಆ ವಿದ್ಯೆಯಿಂದಲೇ ನನ್ನ ಅಜ್ಞಾನ ನಿವಾರಣೆ ಆಗ್ತದೆ, ನಾನು ಆತ್ಮದರ್ಶನ ಮಾಡಿಕೊಂಡು ಮುಕ್ತನಾಗ್ತೀನಿ ಅಂಥೇಳಿ ಇಲ್ಲಿ ಅಧ್ಯಾತ್ಮ ವಿದ್ಯಾ ವಿದ್ಯಾನಾಂ, ಎಲ್ಲ ವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯೆ ಯಾವುದು ಅಂತಂದರೆ ಬ್ರಹ್ಮವಿದ್ಯೆ, ಆತ್ಮವಿದ್ಯೆ. ಅದನ್ನು ಪಡಿಬೇಕು ಅನ್ನುವಂಥ ಉತ್ಕಟವಾಗಿರ್ತಕ್ಕಂಥ ಇಚ್ಛಾ ಅನ್ನುವಂಥದ್ದಿರಬೇಕು ಅಂತ ಹೇಳಿದರು. ಸ್ವಯೋಷಿತಿರತಿ, ತನ್ನ ಪತ್ನಿಯಲ್ಲಿ ಅಂದರೆ ತನ್ನ ಸತಿಗಳಲ್ಲಿ ಅತ್ಯಂತ ಪ್ರೀತಿ ಉಳ್ಳವನಾಗಿರಬೇಕು. ಭಕ್ತಿಶೂಲಿನಿ ಶಕ್ತಿರಾತ್ಮದಮನೆ, ಭಗವಂತನಲ್ಲಿ ಭಕ್ತಿ ಉಳ್ಳವನಾಗಬೇಕು. ನೋಡಿ, ಒಂದೊಂದು ಗುಣಗಳನ್ನು ಹೇಳ್ತಾ ಇದ್ದಾರೆ. ನಾವು ಸದಾ ಈಶ್ವರನಲ್ಲಿ ಆಗಲಿ, ರಾಮನಲ್ಲಿ ಆಗಲಿ, ಕೃಷ್ಣನಲ್ಲಿ ಆಗಲಿ, ಅಲ್ಲಿ ನಾವು ಭಗವಂತನಲ್ಲಿ ಭಕ್ತಿ ಎನ್ನುವಂಥದ್ದನ್ನು ಮಾಡ್ತಕ್ಕಂಥದ್ದು ಇದು ಒಂದು ಶ್ರೇಷ್ಠ ಗುಣ ಅಂತ ಹೇಳಿಸಿಕೊಳ್ತದೆ. ಭಕ್ತಿಶೂಲಿನಿ ಶಕ್ತಿರಾತ್ಮದಮನೆ. ಮತ್ತು ನಮ್ಮ ಮನಸ್ಸನ್ನುವಂಥದ್ದನ್ನು ನಾವು ನಿಗ್ರಹಿಸಬೇಕು. ಇದು ಮನಸ್ಸು ಬಹಳ ಚಂಚಲವಾಗಿರ್ತಕ್ಕಂಥದ್ದು, ಸಂಸಾರದ ಅನೇಕ ವಿಷಯಗಳಲ್ಲಿ ಹರಿದಾಡ್ತಾ ಇರ್ತದೆ. ಅದಕ್ಕೆ ಇಂದ್ರಿಯ ಸಂಯಮ ಅನ್ನುವಂಥದ್ದನ್ನು ನಾವು ಮಾಡಬೇಕು. ಸಂಸರ್ಗ ಮುಕ್ತಿ ಕಲೆ, ದುಷ್ಟರ ಸಂಘದಿಂದ ನಾವು ದೂರ ಇರಬೇಕು. ಯಾಕೆ ದುಷ್ಟರ ಸನ್ನಿಧಿಯಲ್ಲಿ ಇದ್ದೇವೆ ಅಂತಂದರೆ ದುಷ್ಟರು ನಮಗೆ ದುರ್ಗುಣಗಳನ್ನೇ ಉಂಟು ಮಾಡ್ತಾ ಇದ್ದಾರ. ಏತೇ ಏಸು ನಿರ್ಮಲ ಗುಣ, ಇಂಥ ನಿರ್ಮಲವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಗುಣಗಳು ಯಾರಲ್ಲಿ ಇರ್ತಾ ಇದ್ದಾವೆಯೋ ಅಂಥ ಮಹಾತ್ಮನಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂಥೇಳಿ ಹಿಂಗೆ ನೀತಿಕಾರ ಒಂದು ಶ್ಲೋಕದಲ್ಲಿ ನಮಗೆ ಹೇಳಿಕೊಂಡು ಬರ್ತಾ ಇದ್ದ.
ಅದಕ್ಕೆ ಎಲ್ಲಿ ಸದ್ಗುಣಗಳದಾವೋ ಅಲ್ಲೇ ಭಗವಂತನ ಸಾಕ್ಷಾತ್ಕಾರ. ನಾವು ಭಗವದ್ ದರ್ಶನ ಮಾಡಿಕೊಳ್ಬೇಕಾಗಿತ್ತು ಅಂತಂದರೆ ನಮ್ಮಲ್ಲಿ ಒಳ್ಳೆಯ ಗುಣಗಳು ಇರಬೇಕು ಅಂಥೇಳಿ ಇಲ್ಲಿ ನಿಜಗುಣ ಶ್ರೀಗಳವರು ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಇದ್ದಾರೆ. ಈಗ ಒಬ್ಬ ಶಿಲ್ಪಿಯಾಗಿರತಕ್ಕಂಥವನು ಒಂದು ಸುಂದರವಾಗಿರ್ತಕ್ಕಂಥ ಮೂರ್ತಿಯನ್ನು ನಿರ್ಮಾಣ ಮಾಡ್ತಾ ಇದ್ದ. ಅದನ್ನು ಮಹಾತ್ಮರಿಂದ ನಾವು ಪ್ರಾಣ ಪ್ರತಿಷ್ಠೆಗೊಳಿಸ್ತಾ ಇದ್ದೀವಿ. ಆ ಮೂರ್ತಿ ಎಲ್ಲರಿಂದಲೂ ನಮಸ್ಕಾರ ಮಾಡಿಸಿಕೊಳ್ತದೆ ಹಾಗೂ ಎಲ್ಲರೂ ಪೂಜಾ ಮಾಡ್ತಾ ಇದ್ದಾರೆ. ಆ ಮೂರ್ತಿ ಯಾಕದು ನಮಸ್ಕಾರ ಮಾಡಿಸ್ಕೊಳ್ತದ, ಅಂಥ ಒಂದು ಗುಣ ಅಲ್ಲಿ ಏನದಾವು ಅಂತಂದರೆ, ನದ್ವಿಷಂತಿ ನಯಾಚಂತೆ ಪರನಿಂದಾಂನ ಕೂರ್ವತೆ ಅನಾಹೂತ ನಚಾಯಾಂತಿ ತೇನ ಅಸ್ಮಾನೋಪಿ ದೇವತಾಃ ಅಂತ ಒಬ್ಬ ನೀತಿಕಾರ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದ. ಈಗ ನಾವು ಮೂರ್ತಿ ಹತ್ತಕ್ಕೆ ಹೋಗಿ ನಮಸ್ಕಾರ ಮಾಡ್ತೀವಿ. ಆ ದೇವರ ಮೂರ್ತಿ ಎನ್ನುವಂಥದ್ದು ನಮ್ಮನ್ನು ದ್ವೇಷ ಮಾಡ್ತದೇನು ಅಂತಂದರೆ ಇಲ್ಲ. ಮತ್ತು ನಮ್ಮಲ್ಲಿ ಏನನ್ನೂ ಕೇಳೋದಿಲ್ಲ ಅದು. ಏ ಇಂಥದ್ದನ್ನು ನೈವೇದ್ಯ ತಗೊಂಡು ಬಾ, ನೀ ದ್ರವ್ಯ ತಗೊಂಡು ಬಾ ಅಂಥೇಳಿ ಆ ಮೂರ್ತಿ ಯಾವತ್ತಾದ್ರೂ ಇನ್ನೊಬ್ಬರ ಹತ್ರ ಯಾಚನೆ ಮಾಡ್ತದೇನು ಅಂತಂದರೆ ಇಲ್ಲ. ಅದಕ್ಕೆ ನದ್ವಿಷಂತಿ ನಯಾಚಂತೆ ಪರನಿಂದಾಮನ ಕೂರ್ವತೆ, ಇನ್ನೊಬ್ಬರನ್ನ ಕುರಿತು ನಿಂದಾ ಮಾಡ್ತದೇನು ಅಂತಂದರೆ ಇಲ್ಲ. ಮತ್ತು ನಾವು ಅದನ್ನು ತಂದು ಪ್ರತಿಷ್ಠಾಪನ ಮಾಡಿದ್ದೀವಿ, ಅನಾಹೂತ ನಚಾಯಾಂತಿ, ಅದನ್ನು ನಾವು ತೊಗೊಂಡು ಬಂದೀವಿ. ಹಾಗೆ ಇಂಥ ಯಾವ ಗುಣಗಳು ಯಾರಲ್ಲಿ ಬರ್ತಾ ಇದ್ದಾವೆಯೋ ಅಂತ ಒಂದು ಶಿಲೆಯೂ ಕೂಡ ದೇವರಾಗೈತಿ ಅಂತಂದ್ರೆ, ಇಂಥ ಶ್ರೇಷ್ಠ ಗುಣಗಳು ಮಾನವನಲ್ಲಿ ಬಂದಾಗ ಯಾಕೆ ಅವನು ಒಳ್ಳೆ ದೇವರು ಅನಿಸಿಕೊಳ್ಳುವುದಿಲ್ಲ, ಅವನು ದೇವರಾಗುವುದರಲ್ಲಿ ಸಂಶಯನೇ ಇಲ್ಲ ಅಂತ. ಅಂದರೆ ಇನ್ನೊಬ್ಬರನ್ನ ನಾವು ದ್ವೇಷ ಮಾಡಲಾರ್ದೆ, ಇನ್ನೊಬ್ಬರಲ್ಲಿ ನಾವು ಏನನ್ನು ಕೇಳದೆ, ಮತ್ತು ಇನ್ನೊಬ್ಬರನ್ನ ಕುರಿತು ನಿಂದಾ ಮಾಡಲಾರ್ದೆ, ಮತ್ತು ಆಹ್ವಾನಿಸದೆ ನಾವು ಹೋಗಲಾರದೆ ಅಂತ ಇಂಥ ಒಂದು ಶ್ರೇಷ್ಠ ಗುಣಗಳು ನಮ್ಮಲ್ಲಿ ನಾವು ಬಂದಾಗ ನಾವು ದೇವರಾಗ್ತೀವಿ ಅನ್ನುವಂಥ ಒಂದು ನೀತಿಯನ್ನು ಆ ಶ್ಲೋಕದಲ್ಲಿ ನಮಗೆ ನೀತಿಕಾರ ಹೇಳಿಕೊಂಡು ಬರ್ತಾ ಇದ್ದಾನೆ. ಅದಕ್ಕೆ ಇಲ್ಲಿ ಮನುಷ್ಯ ಸದ್ಗುಣಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಒಬ್ಬ ತಂದೆಗೆ 3 ಜನ ಮಕ್ಕಳಿದ್ದರು. ಅವರು ದೊಡ್ಡವರಾದರು, ಅವರಿಗೆ ಉದ್ಯೋಗವನ್ನು ಹಚ್ಚಿದ ತಂದೆ. ಆವಾಗ ಅವರು ದುಡಿದು ಸಾಕಷ್ಟು ಹಣ ಸಂಪಾದನೆ ಮಾಡಿದರು. ಅವರು ದೊಡ್ಡ ಶ್ರೀಮಂತರಾದರು. ಒಂದು ದಿವಸ ಮಧ್ಯರಾತ್ರಿಯೊಳಗೆ ಯಜಮಾನನಿಗೆ ಎಚ್ಚರ ಆಯಿತು. ಆ ಮನೆಯೊಳಗೆ ದೇವರ ಕೋಣೆಯಿಂದ ಭಾಗ್ಯಲಕ್ಷ್ಮಿ ಅಲ್ಲಿ ಹೊರಗೆ ಬಂದಳು. ಅವಾಗ ಯಜಮಾನ್ ನೋಡಿ, ಯಾರಮ್ಮ ನೀನು, ಎಷ್ಟು ಪ್ರಕಾಶಮಾನವಾಗಿದ್ದೀಯಲ್ಲಿ, ನೀ ಯಾರು ಅಂತಂದಾಗ, ನಾನು ಈ ಮನೆಯ ಭಾಗ್ಯಲಕ್ಷ್ಮಿ, ನಾನು ಭಾಳ ವರ್ಷ ಆಯ್ತು ನಿಮ್ಮ ಮನೆಯೊಳಗೆ ಉಳ್ಕೊಂಡೀನಿ, ಈಗ ನಾನು ಮನೆ ಬಿಟ್ಟು ಹೋಗಬೇಕು ಅಂತ ಮಾಡಿದ್ದೀನಿ ಅಂದಾಗ, ಯಾಕವ್ವ ಈ ಮನ್ಯಾಗ ನಿನಗೇನು ತೊಂದರೆ ಆಗೈತಿ, ಈ ಮನೆ ಬಿಟ್ಟು ಯಾಕೆ ಹೋಗ್ತಾ ಇದ್ದಿ ಅಂತಂದಾಗ, ಹಂಗೆ ಹೋಗೋದಿಲ್ಲ, ನಿಮಗೇನು ಕೇಳ್ತೀರಿ ಕೇಳ್ರಿ, ನೀವು ಕೇಳಿದ್ದನ್ನು ಕೊಟ್ಟು ಹೋಗ್ತೀನಿ ಅಂತಂದಾಗ, ಹಂಗಾದ್ರೆ ನಾವು ಒಬ್ಬನೇ ಕೇಳಂಗೆ, ನನಗಿನ್ನೂ 3 ಜನ ಮಕ್ಕಳದಾರ, ಮಕ್ಕಳನ್ನು ಕೇಳಿಕೊಂಡು ಮತ್ತು ಏನು ಕೇಳಬೇಕು ಅದನ್ನು ನಾ ಕೇಳ್ತೀನಿ ಅಂತಂದಾಗ, ಆಗಲಿ ಅಂಥೇಳಿ ಆ ಭಾಗ್ಯಲಕ್ಷ್ಮಿ ಮತ್ತೆ ದೇವ್ರ ಕೋಣೆಯೊಳಗೆ ಹೋದ್ಲು. ಮತ್ತೆ ಮರುದಿವಸ ಮಕ್ಕಳನ್ನು ಕರೆದ, ನೋಡು ನಮ್ಮ ಮನೆಯ ಭಾಗ್ಯದೇವತೆ ಮನೆ ಬಿಟ್ಟು ಹೋಗ್ತೀನಿ ಅನ್ನಕತ್ತಾಳ, ಮತ್ತು ಏನಾದರೂ ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳ, ಮತ್ತು ನೀವು ಸ್ವಲ್ಪ ವಿಚಾರ ಮಾಡಿ ಏನು ಕೇಳೋಣ, ಮೂವರು ಬಂದು ನಿಮ್ಮ ಅಭಿಪ್ರಾಯವನ್ನು ನನ್ನ ಮುಂದೆ ಹೇಳಬೇಕು ಅಂತಂದಾಗ, ಆಗಲಿ ಅಂತೇಳಿ ಸ್ವಲ್ಪ ಸಮಯ ತಗೊಂಡು ಹೋಗಿ ಮತ್ತೆ ಮಧ್ಯಾಹ್ನ ಸಮಯ ಕೊಟ್ಟಿದ್ದ, ನೀವು ಸಾಯಂಕಾಲೊಳಗೆ ನಮಗೆ ಹೇಳಬೇಕು ಅಂತೇಳಿ. ಅದರಾಗ ಮೊದಲನೇ ಮಗ ಬಂದ, ಯಪ್ಪ ಆ ಭಾಗ್ಯಲಕ್ಷ್ಮಿ ಹೋಗೋದಾದ್ರೆ ನಮ್ಮ ಮನ್ಯಾಗ ಒಂದು ದೊಡ್ಡ ರೂಮ್ ಐತಲ್ಲ, ಅದ್ರ ತುಂಬ ಬಂಗಾರ ಕೊಟ್ಟು ಹೋಗಿಬಿಡ್ಲಿ, ಆ ರೂಮಿನ ತುಂಬ ಎಷ್ಟು ಬಂಗಾರ ಐತೆ ಅಷ್ಟು ಕೊಟ್ಟು ಹೋಗಿಬಿಡ್ಲಿ, ನಮಗೇನು ನಮ್ಮ ಬಡತನ ಬರಂಗಿಲ್ಲ, ಅಷ್ಟು ಬಂಗಾರ ಇತ್ತಂದ್ರೆ ಮಕ್ಕಳು ಮೊಮ್ಮಕ್ಕಳು ತಲೆಮಾರು ಎಷ್ಟೋ ತಲೆಮಾರುವರೆಗೆ ನಾವು ಶ್ರೀಮಂತರಾಗಿ ಇರ್ತಾ ಇದ್ದೀವಿ ಅಂಥೇಳಿ ಹಿಂಗೆ ಮೊದಲನೇ ಹಿರಿಯ ಮಗ ಹೇಳಿದ. ನಡುವೆ ನಾವು ಬಂದ, ಯಪ್ಪ ನಾವು ಬಂಗಾರ ಕೇಳ್ಬೋದು, ಅಕಸ್ಮಾತ್ ಯಾರಾದರೂ ದರೋಡೆಕೋರು ಕಳ್ಳರಿಗೆ ಗುರುತಾಯಿತು ಅಂತಂದ್ರೆ ಮತ್ತವ್ರು ಅದನ್ನೆಲ್ಲ ಕದ್ಕೊಂಡು ಹೋಗಿಬಿಟ್ರೆ ಏನು ಮಾಡೋದು? ಅದಕ್ಕೆ ನಮ್ಮ ಊರು ಹೊರಗೆಲ್ಲ ಭೂಮಿಗಳದಾವಲ್ಲ, ಅವಿಷ್ಟು ನಮ್ಮ ಆಗಬೇಕು. ಯಾಕಂದ್ರೆ ಭೂಮಿ ಅನ್ನುವಂಥದ್ದು ಯಾರೂ ಒಯ್ಯಾಕೆ ಬರಂಗಿಲ್ಲ, ಕಳ್ತನ ಮಾಡಕ್ಕೆ ಬರಂಗಿಲ್ಲ. ಸಾವಿರಾರು ಎಕರೆ ನಮಗೆ ಭೂಮಿ ಕೊಟ್ಟು ಹೋಗಿಬಿಡಲಿ, ಆ ಭೂಮಿಯಾಗ ಎಷ್ಟಾರ ಬೆಳ್ಕೋಬೋದು, ನಾವು ದೊಡ್ಡ ಶ್ರೀಮಂತರಾಗಿ ಇರ್ತೇವಲ್ಲ ಅಂತ ಎರಡನೇ ಮಗ ಹೇಳಿದ. ಹೌದು ಮಗ, ನಿನ್ನ ಮಾತು ಕರೇನ ಅಂತಂದ. ಮತ್ತು ಕೊನೆಗೆ ಮೂರನೇ ಮಗ ತಾನಷ್ಟೇ ವಿಚಾರ ಮಾಡಿದ್ದಿಲ್ಲ, ತನ್ನ ಹೆಂಡತಿ ಜೊತೆಗೆ ಆ ಮಾತನ್ನು ವಿಚಾರ ಮಾಡಿದ್ದ. ಆವಾಗ ಇಬ್ಬರು ಕೂಡ ವಿಚಾರ ಮಾಡಿಕೊಂಡು ಬಂದು ಆವಾಗ ತಂದೆ ಮುಂದೆ ಹೇಳ್ತಾನೆ, ಯಪ್ಪ ಇವತ್ತು ನಾವು ಬಂಗಾರ ಕೇಳಿದ್ರೂ ಆ ಬಂಗಾರ ನಮಗೆ ಶಾಶ್ವತ ಇರಂಗಿಲ್ಲ, ಅದು ಹೊರಟು ಹೋಗ್ತದೆ. ಈ ಭೂಮಿ ಕೇಳಿದೇವಂತಂದ್ರೆ ಸಾವಿರಾರು ಎಕರೆ ಭೂಮಿ ಕೇಳ್ಬೋದು, ಟೆನೆಂಟ್ ಅಂತ ಹಿಂದೊಮ್ಮೆ ಬಂದಿತ್ತಲ್ಲ, ಉಳುವವನೇ ಒಡೆಯ ಅಂಥೇಳಿ, ಹಂಗೆ ಆ ಭಾಳಷ್ಟು ಭೂಮಿ ಇತ್ತಂದ್ರೆ ಸರ್ಕಾರಕ್ಕೂ ಹೋಗಿಬಿಡ್ಬೋದು.
ಅದಕ್ಕೆ ನಾವು ಭೂಮಿ ಕೇಳೋದು ಬೇಡ, ನಮಗೆ ಒಳ್ಳೆಯ ಗುಣಗಳನ್ನು ಕೇಳೋಣ. ಒಳ್ಳೆಯ ಸತ್ಯ, ಅಹಿಂಸಾ, ದಾನ, ಪರೋಪಕಾರ, ಒಳ್ಳೆಯ ಗುಣಗಳನ್ನು ಕೇಳೋನು. ಒಳ್ಳೆಯ ಗುಣ ಇದ್ದರೆ ನಾವು ಏನು ಬೇಕಾದಷ್ಟು ಸಂಪಾದನೆ ಮಾಡ್ಕೋಬೋದು. ಮತ್ತು ನಮಗೆಲ್ಲ ಸಂಪತ್ತು ಬಂತು, ನಮ್ಮಲ್ಲಿ ಅಹಂಕಾರ, ದಂಭ, ದರ್ಪ, ಕೆಟ್ಟ ಗುಣಗಳು ಬಂದು ಅಂತಂದ್ರೆ ಇದ್ದ ಸಂಪತ್ತನ್ನು ಕೂಡ ಹೋಗಿಬಿಡ್ತದೆ. ಅದಕ್ಕೆ ಒಳ್ಳೆಯ ಗುಣ ಕೇಳೋನು ಅಂತಂದಾಗ, ಹೌದು ಮಗ, ನೀ ಹೇಳೋ ಮಾತು ಭಾಳ ಖರೆ ಅದ ಅಂಥೇಳಿ ಆವಾಗ ಮಧ್ಯರಾತ್ರಿ ದೇವಿ ಮತ್ತೆ ಬಂದ್ಲು. ಏನಪ್ಪ, ಏನು ವಿಚಾರ ಮಾಡಿ ಏನು ಕೇಳಬೇಕಂತ ಮಾಡಿ ಅಂತ ಅಂದ್ಲು. ಆವಾಗ ಮನೆ ಯಜಮಾನ್ ಹೇಳಿದ, ನೋಡವ್ವ, ನೀ ಹೋಗೋದಾದ್ರೆ ನನಗಾಗಲಿ ನಮ್ಮ ಮಕ್ಕಳಿಗಾಗಲಿ ನಮ್ಮ ಮನೆ ಎಲ್ಲ ಕುಟುಂಬದವರಿಗೆ ಒಳ್ಳೆಯ ಸದ್ಗುಣಗಳನ್ನು ಕೊಡು. ನಾವು ನಿನ್ನ ಯಾವ ಸಂಪತ್ತು ಕೇಳೋದಿಲ್ಲ, ಯಾವ ಭೂಮಿ ಕೇಳೋದಿಲ್ಲ, ನಾವು ಏನೂ ಕೇಳೋದಿಲ್ಲ. ಎಲ್ಲರಿಗೂ ಒಳ್ಳೆಯ ಬುದ್ಧಿ ಒಳ್ಳೆಯ ಗುಣ ಕೊಟ್ಟು ನೀವು ಹೋಗು ಅಂತಂದಾಗ ಆವಾಗ ಭಾಗ್ಯಲಕ್ಷ್ಮಿ ಹೇಳಿಲ್ಲಂತೆ, ನೋಡಿ ನೀವು ಅದನ್ನು ಕೇಳ್ತೀರಂದ ಮೇಲೆ ಅವು ಎಲ್ಲಿರ್ತಾವೋ ಅಲ್ಲೇ ನಾನು ಇರೋದು, ಅದಕ್ಕೆ ನಾ ನಿಮ್ಮ ಮನೆ ಬಿಟ್ಟು ಹೋಗೋದ ಇಲ್ಲೇ ಇರ್ತೀನಿ ತಗೋ ಅಂತ ಅಲ್ಲೇ ಉಳ್ಕೊಂಡ್ಲಂತ. ಹಂಗೆ ನಾವು ಭಗವಂತನಲ್ಲಿ ಗುರುವಿನಲ್ಲಿ ಒಳ್ಳೆಯ ಗುಣಗಳನ್ನು ಕೇಳಬೇಕು. ಯಾಕಂದ್ರೆ ಒಳ್ಳೆಯ ಗುಣ ಇತ್ತು ಅಂತಂದ್ರೆ ನಮಗೆ ಸಂಪತ್ತೂ ನಮ್ಮಲ್ಲಿ ಇರ್ತದೆ, ಭಗವಂತನ ಸಾಕ್ಷಾತ್ಕಾರನೂ ಆಗ್ತದೆ. ನಾವು ಇದೇ ಜನ್ಮದಲ್ಲಿಯೇ ಆ ಸದ್ಗುಣಗಳಿಂದ ಜ್ಞಾನ ಪ್ರಾಪ್ತಿ ಮಾಡಿಕೊಂಡು ನಾವು ಮುಕ್ತರಾಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಅಜ್ಞಾನ ತೊಲಗಬೇಕು, ನಾವು ಈ ಜನ್ಮಗಳಿಂದ ಬಿಡುಗಡೆಯನ್ನು ಹೊಂದಬೇಕು ಅಂತಂದರೆ ನಮ್ಮಲ್ಲಿ ಅಂಥ ಶ್ರೇಷ್ಠ ಗುಣಗಳೇ ಇರಬೇಕು ಅಂಥೇಳಿ ಸತ್ಯೇನ ಲಭ್ಯ ತಪಸಾ ಹೇಷ ಆತ್ಮ ಸಮ್ಯಕ್ ಜ್ಞಾನೇನ ಬ್ರಹ್ಮಚರ್ಯೇ ನಿತ್ಯಂ ಅಂತಃಶರೀರೇ ಜ್ಯೋತಿರ್ಮಯೋ ಶುಭ್ರೋ ಯಂ ಪಶ್ಯಂತಿ ಯತಃ ಕ್ಷೀಣ ದೋಷಾಃ ಅಂಥೇಳಿ ಹಿಂಗೆ ಉಪನಿಷತ್ತು ಕೂಡ ನಮಗೆ ಉಪದೇಶ ಮಾಡುವಂಥದ್ದಾಗ್ಯದ. ಅಂಥ ಒಂದು ಸದ್ಗುಣಗಳನ್ನು ಅಪ್ಪಾಜಿಯವರು ನಮ್ಮೆಲ್ಲರಿಗೂ ಕರುಣಿಸಲಿ ಅಂತ ಹೇಳ್ತಾ.